ನೆರೆ ರಾಜ್ಯಗಳಲ್ಲಿ ಕೋವಿಡ್ ಸಂಖ್ಯೆ ಹೆಚ್ಚಳ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಕೋವಿಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಭೆ ಆಗುತ್ತೆ. ಸಿಎಂ ಮತ್ತು DCM ಅವರು ಕೂಡ ಭಾಗಿಯಾಗ್ತಾರೆ ಈ ಒಂದು ಸಭೆಯಲ್ಲಿ. ತಾಂತ್ರಿಕ ಸಲಹಾ ಸಮಿತಿ ಜೊತೆ ಸಿಎಂ ಮೀಟಿಂಗ್ ಮಾಡಲಿದ್ದಾರೆ. ಸಚಿವ ದಿನೇಶ್ ಗುಂಡೂರಾವ್ ಜೊತೆಗೆ ಇಲಾಖೆಯ ಅಧಿಕಾರಿಗಳು ಕೂಡ ಭಾಗಿಯಾಗ್ತಾರೆ. ಮಧ್ಯಾಹ್ನ 3 ಗಂಟೆಗೆ ಈ ಸಭೆ ಆರಂಭ ಆಗತ್ತೆ. ಮೊನ್ನೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ಸಭೆ ಕೂಡ ಮಾಡಲಾಗಿತ್ತು. ಕೆಲವೊಂದಿಷ್ಟು ರೂಲ್ಸ್ಗಳನ್ನು ಜಾರಿ ಮಾಡಲೇಬೇಕು ಅನ್ನುವಂಥ ಅನಿವಾರ್ಯತೆ ಪರಿಸ್ಥಿತಿ ಕೂಡ ಎದುರಾಗಿತ್ತು. ಈ ಹಿಂದೆ ದಿನೇಶ್ ಗುಂಡೂರಾವ್ ಅವರು ಕೂಡ ಹೇಳಿದ್ರು, CMSiddaramaiah ಅವರ ಜೊತೆಗೆ ಒಂದು ಸುತ್ತಿನ ಸಭೆ ಆಗತ್ತೆ, ಅದಾದ ನಂತರ ಕಠಿಣ ರೂಲ್ಸ್ ಬಗ್ಗೆ ಮಾತುಕತೆ ಆಗತ್ತೆ, ಅಂತಿಮವಾಗಿ ನಿರ್ಧಾರವನ್ನು ನಾವು ತೆಗೆದುಕೊಳ್ತೀವಿ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಇವತ್ತು CMSiddaramaiah ಹಾಗೂ DCMDKShivakumar ಅವರ ನೇತೃತ್ವದಲ್ಲಿ ಸಭೆ ಆಗ್ತಾ ಇದೆ. ನೆರೆ ರಾಜ್ಯಗಳಲ್ಲಿ ಅಂದ್ರೆ ಕೇರಳ ಭಾಗದಲ್ಲಿ ಅತಿ ಹೆಚ್ಚು ಸಂಖ್ಯೆಗಳು ಕೂಡ ಹೆಚ್ಚಳ ಆಗ್ತಾ ಇದೆ. ಅಲ್ಲಿ ಅತಿ ಹೆಚ್ಚು ಸಂಖ್ಯೆಗಳು ಕೂಡ ಆಗ್ತಾ ಇರುವಂಥದ್ದು, ಹೆಚ್ಚಾಗಿ ಕೇಸ್ಗಳು ಜಾಸ್ತಿ ಬರ್ತಾ ಇರುವಂಥದ್ದು ಕೇರಳ ಭಾಗದಲ್ಲಿ. ಹಾಗಾಗಿ ಗಡಿ ಜಿಲ್ಲೆಯಲ್ಲಿ, ಗಡಿ ಭಾಗದಲ್ಲಿ ಯಾವ ರೀತಿಯಾಗಿ ಅಲ್ಲಿ ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಮತ್ತೊಮ್ಮೆ ಸಭೆ ಮಾಡಲಾಗತ್ತೆ. ಇವತ್ತು ಕೋವಿಡ್ ಸಂಬಂಧ ಸಭೆ ಆಗತ್ತೆ, ಸಿಎಂ DCM ಭಾಗಿಯಾಗ್ತಾರೆ. ತಾಂತ್ರಿಕ ಸಲಹಾ ಸಮಿತಿ ಜೊತೆ ಸಿಎಂ ಮೀಟಿಂಗ್ ಮಾಡ್ತಾರೆ. ಸಚಿವ ದಿನೇಶ್ ಗುಂಡೂರಾವ್ ಜೊತೆಗೆ ಇಲಾಖೆಯ ಅಧಿಕಾರಿಗಳು ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಮಧ್ಯಾಹ್ನ 3 ಗಂಟೆಗೆ ಈ ಸಭೆ ಆರಂಭ ಆಗತ್ತೆ. ಈಗ ಜನರಲ್ಲಿ ಆತಂಕ ಏನು ಅಂತಂದ್ರೆ, ನ್ಯೂ ಇಯರ್ ಅಂದ್ರೆ ಹೊಸ ವರ್ಷ ಬೇರೆ ಬರ್ತಾ ಇದೆ, ಅದರಲ್ಲಿ ಹೊಸ ವರ್ಷಕ್ಕೆ ಮಾರ್ಗಸೂಚಿಯನ್ನು, ರೂಲ್ಸ್ಗಳನ್ನು ಜಾರಿ ಮಾಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಹಜವಾಗಿ ಆತಂಕ ಶುರುವಾಗ್ತಾ ಇದೆ ರಾಜ್ಯದ ಜನರಲ್ಲಿ. ಸದ್ಯದ ಮಟ್ಟಿಗೆ ಅಷ್ಟೊಂದು ಕೇಸ್ಗಳು ಇಲ್ಲದೆ ಇರಬಹುದು, ಆದರೆ ಮುಂಜಾಗ್ರತಾ ಕ್ರಮವಾಗಿ ಕ್ರಮವನ್ನು ತೆಗೆದುಕೊಳ್ಬೇಕಾಗಿರುವಂಥ ಅನಿವಾರ್ಯತೆ. ಇನ್ನು ನ್ಯೂ ಇಯರ್ ಜೊತೆಗೆ ಕ್ರಿಸ್ಮಸ್ ಆಚರಣೆಗೆ ಗೈಡ್ಲೈನ್ಸ್ ಕೊಡುವಂಥ ಸಾಧ್ಯತೆ ಇರುತ್ತೆ ಇವತ್ತಿನ ಸಭೆಯಲ್ಲಿ. ಕೋವಿಡ್ ತಡೆಯಲು ಹೊಸ ಮಾರ್ಗಸೂಚಿ ಬರುವಂಥ ಸಾಧ್ಯತೆ ಇರುತ್ತೆ. ಕೊರೋನಾ ಟೆಸ್ಟ್ ಜೊತೆಗೆ ಗಡಿ ಜಿಲ್ಲೆಯಲ್ಲಿ ಕಡ್ಡಾಯವಾಗಿ ತಪಾಸಣೆ ಮಾಡಬೇಕು ಅನ್ನುವಂಥ ಪರಿಸ್ಥಿತಿ ಎದುರಾಗಬಹುದು. ಇವತ್ತಿನ ಸಭೆಯಲ್ಲಿ ಚರ್ಚೆ ಆಗುವಂಥ ಸಾಧ್ಯತೆ ಇರುತ್ತೆ. ವಿದೇಶಿ ಪ್ರಯಾಣಿಕರ ಮೇಲೆ ಹೆಚ್ಚಿನ ನಿಗಾ ಇಡೋದಕ್ಕೆ ಸೂಚನೆ ನೀಡಬಹುದು. ನಾಳೆಯಿಂದ ಮತ್ತಷ್ಟು ಟಫ್ ರೂಲ್ಸ್ ಜಾರಿಗೆ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆ. ಯಾಕೆಂದರೆ ನಿನ್ನೆ ಒಂದೇ ದಿನ 92 ಪ್ರಕರಣಗಳು ಕೂಡ ದಾಖಲಾಗಿವೆ, ಅದರಲ್ಲಿ 3 ಬಲಿಯಾಗಿದೆ. ಹಾಗಾಗಿ ಸಾಕಷ್ಟು ಆತಂಕ ಇರುವಂಥದ್ದು. ಈ ಕೊರೋನಾ ರೂಪಾಂತರಿ ತಳಿ ಏನಿದೆಯಲ್ಲ JN1 ಅಂತೇಳಿ, ಆತಂಕ ಪಡಿತಾ ಇರುವಂಥ ಜನ ಆತಂಕದಿಂದ ದೂರ ಇರಬೇಕು ಅಂತಂದರೆ ಮುಂಜಾಗ್ರತಾ ಕ್ರಮವಾಗಿ ಏನೆಲ್ಲ ಕ್ರಮವನ್ನು ತೆಗೆದುಕೊಳ್ಬೇಕು, ಜೊತೆಗೆ ಡಿಸ್ಟೆನ್ಸ್ ಏನೆಲ್ಲ ಇರಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಸಭೆಯಲ್ಲಿ ಚರ್ಚೆ ಆಗುತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.